ವಿದ್ಯುತ್ ಜೊತೆ ಯುದ್ಧ ನಡೆಸಿ ಜಗಕ್ಕೆ ಬೆಳಕು ತಂದುಕೊಡುವ ಯೋಧರು. ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನ್ ತೇಜಸ್ವಿನಿ. ಕತ್ತಲಲ್ಲಿ ಬೆಳಕು ಚೆಲ್ಲುವ ವಿದ್ಯುತ್ತಿನ ಯೋಧರು ಈ ನಮ್ಮ ಲೈನ್ ಮ್ಯಾನ್ಗಳು. ಪ್ರಣತಿಯೂ ಇದೆ, ಬುತ್ತಿಯೂ ಇದೆ, ಜ್ಯೋತಿಯ ಬೆಳಗುವಡೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು ಗುರುವಿದೆ ಲಿಂಗವಿದೆ, ಶಿಷ್ಯನ ಸುಜ್ಞಾನ ಅಂಕುರಿಸದನ್ನಕ್ಕರ ಭಕ್ತಿ ಎಲ್ಲಿಯದೋ ಗುಹೇಶ್ವರ. ಅಲ್ಲಮ ಪ್ರಭುಗಳು ಸಾರಿದಂತೆ ಎಣ್ಣೆಯೂ ಇದೆ, ಬತ್ತಿಯೂ ಇದೆ. ಇವೆರಡೂ ಜ್ವಾಲೆಯಿಂದ ಬೆಳಕಿನ ಪ್ರಭೆ ಚೆಲ್ಲುತ್ತದೆ. ಇವೆರಡೂ ಇಲ್ಲದಿದ್ರೆ ಬೆಳಕೇ ಇಲ್ಲ. ಹಾಗೆ ಇಂದಿನ ಆಧುನಿಕತೆಯ ಯುಗದಲ್ಲಿ ಪವರ್ ಮ್ಯಾನ್ ಲೈನ್ ಮ್ಯಾನ್ಗಳಿಲ್ಲದಿದ್ದರೆ ಬೆಳಕೇ ಇಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ತಮ್ಮ ಜೀವದ ಹಂಗು ತೊರೆದು ನಮ್ಮೆಲ್ಲರ ಮನೆಯ ಬೆಳಕಿಗಾಗಿ ಶ್ರಮಿಸುವ ಕರಸೈನಿಕರು ಈ ವಿದ್ಯುತ್ ಯೋಧರು.
ಈಗಷ್ಟೇ ಮಳೆಗಾಲ ಪ್ರಾರಂಭವಾಗಿದೆ. ಎಲ್ಲೆಂದರಲ್ಲಿ ಬೀಳುವ ಕಂಬಗಳು, ಹರಿದ ವಿದ್ಯುತ್ತಿನ ತಂತಿಗಳು, ಕತ್ತಲಿನ ಊರುಗಳು ನೋಡಲು ಕಾಣಸಿಗುತ್ತವೆ. ಅದರ ಜೊತೆಗೆ ಅವೆಲ್ಲವನ್ನ ಸರಿಪಡಿಸಲು ಹರಸಾಹಸ ಪಡುತ್ತಾ ಭೀಕರ ಮಳೆಯ ಪ್ರಭಾವ, ವಿದ್ಯುತ್ತಿನ ಪ್ರವಾಹ ಎರಡರಲ್ಲೂ ಈಜಾಡುತ್ತಾ ಸರಿಪಡಿಸುತ್ತಾ ತಮ್ಮ ಜೀವನಕ್ಕೆ ಬೆಳಕು ನೀಡುವ ಪವರ್ ಮ್ಯಾನ್, ಲೈನ್ಮ್ಯಾನ್ಗಳು ನಮ್ಮ ಬದುಕಿನ ಬೆಳಕಿನ ಸಾಧಕರಾಗಿ ಬಿಂಬಿತರಾಗುತ್ತಾರೆ. ಇಂದಿನ ಆಧುನಿಕ ಯುಗದಲ್ಲಿ ನಾವೆಲ್ಲ ಬೆಳಕಿಗೆ ಎಷ್ಟೊಂದು ಹೊಂದಿಕೊಂಡು ಬಿಟ್ಟಿದ್ದೇವೆ ಎಂದು ಯೋಚಿಸಿದ್ರೆ ಅಚ್ಚರಿ ಎನಿಸುತ್ತದೆ. ಬೆಳಕಿಲ್ಲದೆ ಬದುಕೇ ಇಲ್ಲ ಎನ್ನುವಂತಾಗಿದೆ. ಬೆಳಕಿಗೂ ಆಧುನಿಕತೆಗೂ ನೇರ ನೇರ ಸಂಬಂಧ ಕಲ್ಪಿಸಿರುವ ಮನುಷ್ಯ ಕತ್ತಲನ್ನು ಒಂದು ಕಠೋರ ಅನುಭವ ಎಂದು ಭ್ರಮಿಸಿಬಿಟ್ಟಿದ್ದಾನೆ. ಜಗತ್ತಿನ ಪ್ರತಿ ವಸ್ತುವು ಜೀವಂತವಾಗಿರಲು ವಿದ್ಯುತ್ ಬೇಕೇ ಬೇಕು. ಮನೆಯ ಟಿವಿ, ಟೇಪ್ ರೆಕಾರ್ಡರ್, ಮೊಬೈಲ್ಗಳು, ಬಲ್ಬ್ಗಳು, ಆಸ್ಪತ್ರೆಗಳು, ಕಾರ್ಖಾನೆಗಳು ಸೇರಿದಂತೆ ಸುಗಮ ಜೀವನ ಸಾಗಿಸಲು ಪ್ರತಿಯೊಂದು ಕೆಲಸಕ್ಕೂ ಎಲ್ಲದಕ್ಕೂ ವಿದ್ಯುತ್ ಬೇಕು. ವಿದ್ಯುತ್ನಿಂದ ಇವೆಲ್ಲ ಜಗಮಗಿಸಬೇಕು. ಆ ಬೆಳಕಿನ ವೈಭೋಗವನ್ನ ಮನುಷ್ಯ ಕಣ್ತುಂಬಿಕೊಳ್ಳಬೇಕು. ಬೆಳಕು ಇಂದು ಕೇವಲ ಬಳಕೆಯ ಮೌಲ್ಯವಾಗಿಯಷ್ಟೇ ಉಳಿದಿಲ್ಲ. ಅದರ ಕೊಡುಕೊಳ್ಳುವ ವಿನಿಮಯ ಮೌಲ್ಯವು ಭಾರೀ ದುಬಾರಿಯೇ. ಅದರ ಸಂಕೇತ ಮೌಲ್ಯವಂತೂ ಅದರಷ್ಟೇ ವೇಗ, ವ್ಯಾಪಕತೆಯಲ್ಲಿ ಬೆಳೆದಿದೆ. ಆದ್ದರಿಂದ ನಾವು ಈ ಯಾಂತ್ರಿಕ ಯುಗದಲ್ಲಿ ನಾವೆಲ್ಲ ಬೆಳಕು ನೀಡುವ ವಿದ್ಯುತ್ತಿನ ಯೋಧರನ್ನ ಅನುಕ್ಷಣವೂ ನೆನೆಯಲೇಬೇಕಾದ ಪ್ರಸಂಗ ಇದಾಗಿದೆ. ಸ್ವಜೀವನ ಅಂಧಕಾರದಲ್ಲಿ ದೂಕಿ ಬೆಳಕು ನೀಡುವ ಲೈನ್ಮ್ಯಾನ್ಗಳು. ಮನುಷ್ಯ ಬೆಳಕಿಲ್ಲದಿದ್ದರೆ ತನ್ನ ಕಣ್ಣೇ ಕಳೆದುಕೊಂಡಂತೆ ಹಪಹಪಿಸುತ್ತಾನೆ. ಎಲ್ಲವನ್ನೂ ಕಳೆದುಕೊಂಡಂತೆ ನಿಟ್ಟುಸಿರು ಬಿಡುತ್ತಾನೆ. ಮಳೆ, ಬಿಸಿಲು, ಚಳಿ, ಹಗಲು ರಾತ್ರಿ ಲೆಕ್ಕಿಸದೆ ಅದೆಷ್ಟೋ ಬಾರಿ ಆಕಸ್ಮಿಕವಾಗಿ ಆಗುವ ಪ್ರಮಾದಗಳಿಂದಾಗಿ, ವಿದ್ಯುತ್ತಿನ ಒತ್ತಡಗಳಿಂದಾಗಿ ನಮ್ಮೆಲ್ಲರಿಗೂ ಬೆಳಕಾಗಲು ಹೋಗಿ ಅವಘಡಗಳಿಗೆ ತುತ್ತಾಗಿ ತಮ್ಮ ಕುಟುಂಬಗಳಿಗೆ ಶವವಾಗಿ ತಮ್ಮ ಕುಟುಂಬಸ್ಥರೆಲ್ಲರನ್ನ ಅನಾಥ ಪ್ರಜ್ಞೆ ಕಾಣುವಂತಹ ಸ್ಥಿತಿಗೆ ಹಾಗೂ ತಮ್ಮ ಕೈಕಾಲು ಕಳೆದುಕೊಂಡು ಅಂಗವೈಕಲ್ಯದಂತಹ ಸ್ಥಿತಿಗೆ ತಮ್ಮನ್ನೇ ತಾವು ತೋಡಿಕೊಂಡು ಬೆಳಕು ನೀಡುವ ಇವರು ನಿಜವಾದ ಸಾಧಕರು, ನಮ್ಮ ಹೆಮ್ಮೆಯ ವಿದ್ಯುತ್ ಯೋಧರು. ಇವರನ್ನ ನಾವೆಲ್ಲ LINEMAN, ತೀರಾ ಇತ್ತೀಚೆಗೆ ಇವರನ್ನ ಪವರ್ ಮ್ಯಾನ್ಗಳೆಂದು ಸಂಬೋಧಿಸಲಾಗುತ್ತದೆ. ರಾಜ್ಯದ ಕತ್ತಲೆಯನ್ನ ಸಶಕ್ತವಾಗಿ ಓಡಿಸಲು ಸದಾ ಕಾರ್ಯಮಗ್ನರಾಗಿರುವ ಕರಸೈನಿಕರು ಇವರಾಗಿದ್ದಾರೆ. ಮಾನವ ನಿಜಕ್ಕೂ ಆದಿಮಾನವ ಕಾಲದಿಂದಲೂ ಕಲ್ಲಿನಿಂದ ಉಜ್ಜಿ ಪಡೆದ ಬೆಳಕಿನಿಂದ ಆಧುನಿಕತೆಯ ವಿದ್ಯುಚ್ಛಕ್ತಿಯ ಬೆಳಕು ಪಡೆಯುವವರೆಗೂ ಮಾನವ ಸಂಕೀರ್ಣನಾಗಿದ್ದಾನೆ. 10 ನಿಮಿಷ ಕರೆಂಟ್ ಬರದೇ ಇದ್ರೆ ಸಿಕ್ಕ ಸಿಕ್ಕ ಪದಗಳಲ್ಲಿ ಬೈಯುವ ನಾವುಗಳು ಲೈನ್ಮ್ಯಾನ್ಗಳ ಆ ಕಷ್ಟ ಅರಿಯೋದು ಕಷ್ಟ ಸಾಧ್ಯವಾಗಿದೆ. ನಮ್ಮನೆಯ ಮಕ್ಕಳು ಅಥವಾ ಅಣ್ಣ ತಮ್ಮಂದಿರು ಆ ಸ್ಥಳದಲ್ಲಿದ್ದಾಗಿನ ಅನುಭವ, ಅವರು ತಮ್ಮ ಕಷ್ಟಗಳನ್ನು ತೋಡ್ಕೊಂಡಾಗ ನಿಜಕ್ಕೂ ಕಣ್ಣೀರು ಜಿನುಗುತ್ತದೆ. ಕರೆಂಟಿನೊಂದಿಗೆ ವ್ಯವಹರಿಸಬಹುದು, ಆದರೆ ಜೀವನ ಕಷ್ಟ. ಹಾಗೆಯೇ ಪ್ರತಿ ಕ್ಷಣವೂ ವಿದ್ಯುತ್ತಿನೊಂದಿಗಿನ ಆಟ ನಿಜಕ್ಕೂ ಘೋರ ಬದುಕು ಅವರದ್ದಾಗಿರುತ್ತದೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕ್ಷಣಾರ್ಧದಲ್ಲಿ ವಿದ್ಯುತ್ ಮೈ ಪ್ರವಹಿಸಿಬಿಡುತ್ತದೆ. ಕ್ಷಣಾರ್ಧದಲ್ಲಿ ಎಲ್ಲವೂ ಮಾಯ. ಇದು ಲೈನ್ಮ್ಯಾನ್ಗಳ ವಿಸ್ಮಯದ ಬದುಕಿನ ಕತೆ. ಹೇಳಲು ಎಲ್ಲವೂ ಸುಲಭ. ಅದೆತ್ತರದ ಪಟಪಟನೆ ಕಂಬಗಳೇರಿ ಕಬ್ಬಿಣ ಸಲಾಕೆ, ಅತಿ ಭಾರದ ಟ್ರಾನ್ಸ್ಫಾರ್ಮರ್, ಅತಿ ಉದ್ದದ ಸದಾ ಕೆಸರು ಮೆತ್ತಿದ ಕೈಗಳು, ಕಟಿಂಗ್ ಪ್ಲೇಯರ್ಗಳು, ಎತ್ತರದ ಟವರ್ಗಳು, ನೋಡ ನೋಡುತ್ತಲೇ ಕತ್ತಲಿದ್ದ ಊರುಗಳನ್ನೆಲ್ಲ ಜಗ್ಗಾಡಿ ಕಾದಾಡಿ ಕರೆಂಟಿನ ಸಮಸ್ಯೆಗಳು ಬಗೆಹರಿಸಿದಾಗ ಮೂಡುವ ಮಂದಹಾಸ ಅವರ ಜೀವನ ದಿನನಿತ್ಯದ ದಿನಚರಿಗಳ ವಸ್ತುಗಳಾಗಿವೆ. ಸುರಕ್ಷತೆಗಾಗಿ ಎಲ್ಲರೂ ಇರುವಾಗ ನಿರ್ಲಕ್ಷ್ಯತನ ಕಾಡಿತಂತೆ. ಸರ್ಕಾರಗಳು ಪ್ರತಿ ಲೈನ್ಮ್ಯಾನ್ಗಳ ಅವಘಡಗಳಾದರೂ ಎಚ್ಚರಿಸುವುದುಂಟು. ಸುರಕ್ಷಾ ಸಾಧನಗಳನ್ನು ನೀಡಿದ್ದರೂ ಲೈನ್ಮ್ಯಾನ್ಗಳ ಅತಿಯಾದ ಹುಂಬತನ, ಅತಿಯಾದ ಭರವಸೆ ತಮ್ಮ ತಮ್ಮ ಜೀವಗಳನ್ನು ಬಲಿಕೊಟ್ಟ ಅದೆಷ್ಟು ಉದಾಹರಣೆಗಳಿವೆ. ಹೆಲ್ಮೆಟ್, ಕೈ ಗ್ಲೌಸ್, ಕಾಲಿಗೆ ಶೂಸ್ ಸೇರಿದಂತೆ ವಿದ್ಯುತ್ ರೋಧದ ಅನೇಕ ಎಲೆಕ್ಟ್ರಾನಿಕ್ ಸಾಮಾನುಗಳನ್ನು ಪ್ರತಿ ವರ್ಷವೂ ಪ್ರತಿಯೊಬ್ಬ ಲೈನ್ಮ್ಯಾನ್ಗಳಿಗೂ ನೀಡಲಾಗುತ್ತಿದೆ. ಆದರೂ ಗ್ರಾಮೀಣ ಪ್ರದೇಶಗಳಲ್ಲಿ, ಸಣ್ಣ ಸಣ್ಣ ನಗರ ಪ್ರದೇಶಗಳಲ್ಲಿ ಸರಿಯಾದ ರೀತಿಯಲ್ಲಿ ಸದ್ಬಳಕೆಯಾಗದೇ ಇರುವುದು ನಿಜಕ್ಕೂ ಕಳವಳಕಾರಿ ಸಂಗತಿ. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಲೈನ್ಮ್ಯಾನ್ಗಳಿಗೂ ಯಾಂತ್ರೀಕೃತ ಮೊಬೈಲ್ಗಳ ಬಳಕೆ, ಎಲ್ಸಿಗಳನ್ನು ನೀಡಿದರೂ ಅದೆಷ್ಟೋ ಪ್ರಕರಣಗಳಲ್ಲಿ ಮುಂಜಾಗ್ರತೆ ಇಲ್ಲದೆ ಅವಸರದಿಂದ ಆಪರೇಟರ್ಗಳ ತಪ್ಪಿನಿಂದ ಅದೆಷ್ಟೋ ಸಾವು ಕೂಡ ಆಗಿದ್ದುಂಟು. ಕರ್ನಾಟಕದಲ್ಲಿ 6 ವಿಭಾಗಗಳಿದ್ದು ಚೆಸ್ಕಾಂ, ಹೆಸ್ಕಾಂ, ಬೆಸ್ಕಾಂ, ಜೆಸ್ಕಾಂ, MESCOM, ಕೆಪಿಟಿಸಿಎಲ್ ಸೇರಿವೆ. ಎಲ್ಲವೂ ಮಳೆ ಆಶ್ರಿತ, ಒಣ ಬೇಸಾಯ, ಬಿರು ಬಿಸಿಲು, ಗುಡ್ಡಗಾಡು ಪ್ರದೇಶಗಳಾಗಿದ್ದು ಒಳಗೊಂಡಿದೆ. ಆದ್ದರಿಂದ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಹವಾಗುಣ, ವಾತಾವರಣ ಇರುವುದರಿಂದ ಅಲ್ಲಿನ ವಾತಾವರಣಕ್ಕೆ ಅನುಗುಣವಾಗಿ ಸುರಕ್ಷತಾ ಕ್ರಮಗಳನ್ನು ಕಡ್ಡಾಯವಾಗಿ ಅನುಸರಿಸಲೇಬೇಕಾದದ್ದು ಪ್ರತಿಯೊಬ್ಬ ಪವರ್ ಸೆಂಟರಿನ ಪವರ್ಮ್ಯಾನ್ನ, ಲೈನ್ಮ್ಯಾನ್ನ ಕರ್ತವ್ಯವಾಗಿದೆ. ಪವರ್ಮ್ಯಾನ್ಗಳ ರಕ್ಷಣೆಗೂ ಆದ್ಯತೆ ನೀಡುವಂತಾಗಲಿ. ವಿದ್ಯುತ್ತಿನ ಯೋಧರು ವಿದ್ಯುತ್ತಿನ ಅವಘಡಗಳಿಂದಷ್ಟೇ ಅಲ್ಲ, ಕರೆಂಟಿನ ಸಮಸ್ಯೆಗಳಾದಾಗ ಜನರು ವಿವೇಚನೆ ಇಲ್ಲದೆ ಲೈನ್ಮ್ಯಾನ್ಗಳ ಮೇಲೆ ಅದೆಷ್ಟೋ ಬಾರಿ ಹಲ್ಲೆ ಮಾಡಿದ ಪ್ರಸಂಗಗಳು ಇವೆ. ಕೃಷಿ ಚಟುವಟಿಕೆಗಳಿಗೆ ನೀರು ಹಾಯಿಸುವ ಸಂದರ್ಭದಲ್ಲಿ ತೊಂದರೆಗಳಾದಾಗ ಅದೆಷ್ಟೋ ಬಾರಿ ಹಲ್ಲೆ ಮಾಡಿದ್ದುಂಟು. ಅದರಲ್ಲದೆ ಲೋಡ್ ಶೆಡ್ಡಿಂಗ್ ಸಮಯದಲ್ಲಿ ಸರ್ಕಾರವನ್ನ ದೂರಬೇಕಾದ ನಾವುಗಳು ಲೈನ್ಮ್ಯಾನ್ಗಳನ್ನು ದೂರಿದರೆ ಏನು ಮಾಡುವುದು? ತೀರಾ ಇತ್ತೀಚಿನ ಪ್ರಸಂಗದ ಸಣ್ಣ ಉದಾಹರಣೆ, ಸರ್ಕಾರದ ಯೂನಿಟ್ ಫ್ರೀ ಪ್ರಚುರಪಡಿಸಿದಾಗ ಮೊದಮೊದಲು ಕರೆಂಟಿನ ಬಿಲ್ಲುಗಳನ್ನು ಕೇಳಲು ಹೋದಾಗ ಲೈನ್ಮ್ಯಾನ್ಗಳಿಗೆ ಹೊಡೆದ ಪ್ರಕರಣಗಳು ಕೊಪ್ಪಳ ಹಾಗೂ ಕಲಬುರಗಿಯಲ್ಲಿ ಬೆಳಕಿಗೆ ಬಂದ ಕೆಲವಿಷ್ಟು ಉದಾಹರಣೆಗಳಾಗಿವೆ. ಹೀಗೆ ನಾನಾ ಬಾರಿ ಇಲ್ಲ ಸಲ್ಲದ ಗುರಿಗಳಿಗೆ ಗುರಿಯಾಗಿ ಲೈನ್ಮ್ಯಾನ್ಗಳು ಹರಸಾಹಸ ಪಡುವುದುಂಟು. ಅದಕ್ಕೆ ಸೂಕ್ತ ಕಾನೂನು ಜರೂರಾಗಿದೆ ಹಾಗೂ ಅತಿ ಅವಶ್ಯಕವೂ ಆಗಿದೆ. ಯಾಕೆಂದರೆ ತಮ್ಮ ಅತ್ಯಮೂಲ್ಯ ಜೀವವನ್ನು ಒತ್ತೆಯಿಟ್ಟು ಬೆಳಕು ನೀಡುವ ಸಾಧಕರು ಇವರಾಗಿದ್ದಾರೆ ಎನ್ನುವ ಪರಿಕಲ್ಪನೆ ಮೂಡಬೇಕಿದೆ. ಅವಘಡಗಳಿಗೆ ಈಡಾದಾಗ ಸರ್ಕಾರದ ಜೀವ ವಿಮೆಯ ಜೊತೆಗೆ ಇನ್ನಷ್ಟು ಯೋಜನೆಗಳ ಜಾರಿಯೂ ಅತಿ ಅವಶ್ಯಕವಾಗಿದೆ. ಅನುಕಂಪದ ನೇಮಕಾತಿಯಂತೂ ಅವರ ಕುಟುಂಬದ ಬಲಕ್ಕಿರಲಿದ್ದು, ಸಾಧ್ಯವಾದಷ್ಟು ಸರ್ಕಾರಗಳು ಪವರ್ಮ್ಯಾನ್ಗಳ ಪವರ್ ಹೆಚ್ಚಿಸಲು ಇನ್ನಷ್ಟು ಯೋಜನೆಗಳ ಜಾರಿಗೆ ಮನಸ್ಸು ಮಾಡಬೇಕಿದೆ.
ದೇಶದ ಯೋಧರಂತೆ ಬೆಳಕು ನೀಡುವ ಲೈನ್ಮ್ಯಾನ್ಗಳು ವಿದ್ಯುತ್ ಯೋಧರು. ದೇಶ ಕಾಯಲು ಹಗಲು ರಾತ್ರಿ ಕುಟುಂಬ ತೊರೆದು ದೇಶಕ್ಕಾಗಿ, ದೇಶದ ರಕ್ಷಣೆಗಾಗಿ ಕಾಯುವ ಸೈನಿಕರು ಒಂದೆಡೆಯಾದ್ರೆ, ಹಗಲಿರುಳು ದೇಶದ, ರಾಜ್ಯದ ಸಮಗ್ರ ಅಭಿವೃದ್ಧಿಯಲ್ಲಿ ಕರೆಂಟಿನ ಪ್ರಾಮುಖ್ಯತೆಯ ಜೊತೆ ತಮ್ಮ ಜೀವದ ಹಂಗು ತೊರೆದು ಬೆಳಕು ನೀಡುವ ಲೈನ್ಮ್ಯಾನ್ಗಳು ಕೂಡ ಯೋಧರೇ ಅಲ್ಲವೇ? ಎಲ್ಲ ರಂಗಗಳಲ್ಲಿಯೂ ವಿದ್ಯುತ್ತಿನ ಅತಿಯಾದ ಅವಲಂಬನೆ ಅತಿ ಅವಶ್ಯಕವಾಗಿರೋದ್ರಿಂದ ಲೈನ್ಮ್ಯಾನ್ಗಳು ಸಹಕಾರ ಅಭಿವೃದ್ಧಿ ನಿಟ್ಟಿನಲ್ಲಿ ಅತಿ ಅವಶ್ಯಕವಾಗಿದೆ. ಕಾರ್ಮಿಕರು ದೇಶದ ಆಸ್ತಿ, ಆಳಾಗಿ ದುಡಿ ಅರಸನಾಗಿ ಉಣ್ಣು ನಾಣ್ಣುಡಿಯಂತೆ ಎಂದು ಜಗತ್ತು ನಡೆಯುತ್ತಿರುವುದೇ ಕರೆಂಟಿನಿಂದ ಎನ್ನುವ ದಿನಮಾನಗಳು ಹೀಗಿವೆ. ಆದ್ದರಿಂದ ಸಂಬಳ ಯಾರು ಬೇಕಾದರೂ ನೀಡಬಹುದು, ಆದ್ರೆ ಜೀವದ ಜೊತೆ ಯಾರು ಆಟ ಆಡಲಾಗದು. ಅದಕ್ಕೆ ಆಳಿನಂತೆ ಸದಾ ಶ್ರಮಿಸುವ ಪವರ್ ಮ್ಯಾನ್ಗಳಿಗೆ, ಲೈನ್ ಮ್ಯಾನ್ಗಳಿಗೆ ನಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ಪ್ರತಿಯೊಬ್ಬ ಲೈನ್ ಮ್ಯಾನ್ಗಳು ಸುರಕ್ಷತೆಯಿಂದ ಕಾರ್ಯನಿರ್ವಹಿಸುವಂತಾಗಲಿ. ಬೆಳಕು ನೀಡುವ ವಿದ್ಯುತ್ ಯೋಧರಿಗೂ ಬಾಳಿನಲ್ಲೂ ಸದಾ ಹೊಂಬೆಳಕಿರಲಿ ಎಂದು ಆಶಿಸೋಣ. ಇಂತಹ ಸಾಧಕರನ್ನ ನಾವು ಸದಾ ನಮ್ಮ ಮನದಲ್ಲಿ ನೆನೆಯೋಣ. ಶುಭವಾಗಲಿ. ಇದೇ ರೀತಿ ವಿದ್ಯುತ್ ಸಂಬಂಧಿಸಿದ ಮಾಹಿತಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿದ್ಯುತ್ ವಾಣಿ ಬೆಂಗಳೂರು.